ಲಕ್ಷ್ಮಿ ಯೋಜನೆ ಏನು karnataka ಸರ್ಕಾರ ಇವತ್ತು ಗ್ಯಾರಂಟಿಗಳ ಮೇಲೆ ಬಹಳಷ್ಟು ವಿಶ್ವಾಸವನ್ನು ಇಟ್ಟುಕೊಂಡು ಗ್ಯಾರಂಟಿಗಳ ಬಗ್ಗೆ ಸಿಕ್ಕಾಪಟ್ಟಿ ಪ್ರಚಾರ ಮಾಡಿ ಆ ಪ್ರಚಾರದಿಂದ ಗೆದ್ದು ಬಂದು ಇವತ್ತು ಗ್ಯಾರಂಟಿಯಲ್ಲಿ ದೊಡ್ಡದಾಗಿರ್ತಕ್ಕಂಥ ಮೋಸವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಇವತ್ತು ಗ್ಯಾರಂಟಿ ಯೋಜನೆಯಲ್ಲಿ ಅದರಲ್ಲಿ ವಿಶೇಷವಾಗಿ ತಾಯಂದಿರಿಗೆ ಕೊಡ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಯಾವ ದೊಡ್ಡ ಪ್ರಮಾಣದಲ್ಲಿ ಇದರಲ್ಲಿ ಸಮಸ್ಯೆ ಆಗೈತೆ ಅನ್ನುವಂಥದ್ದನ್ನು ನಾನು ಮೊನ್ನೆ ಸದನದಲ್ಲಿ ಕೂಡ ಮಾತಾಡಿದ್ದೆ. ಸದನದಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೋತ್ತರವನ್ನು ಕೂಡ ತಾವೆಲ್ಲರೂ ಗಮನಿಸಿದ್ರಿ. ಆದರೆ ಇವತ್ತು ಪ್ರಶ್ನೆಗಳನ್ನು ನಾವು ಒಂದೇ ಡಿಪಾರ್ಟ್ಮೆಂಟಿಗೆ ಹಾಕ್ತೇವೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಮಾತ್ರ ಪ್ರಶ್ನೆಗಳನ್ನು ಹಾಕುವಂಥದ್ದಾಗಿದ್ದು, ಅದರ ಪ್ರಶ್ನೆಗಳಿಗೆ ಉತ್ತರಗಳು ಕೂಡ ಹೆಂಗೆ ಬಂದಾವಂತಂದ್ರೆ, ಒಬ್ರು ಪ್ರಶ್ನೆ ಕೇಳಿದ್ರೆ ಒಂದು ಉತ್ತರ, ಇನ್ನೊಬ್ರು ಪ್ರಶ್ನೆ ಕೇಳಿದ್ರೆ ಒಂದು ಉತ್ತರ ಅನ್ನುವಂಥ ನಿಟ್ಟಿನಲ್ಲಿ ಬಂದೈತೆ. ಹಾಗಾದರೆ ಡಿಪಾರ್ಟ್ಮೆಂಟ್ ಇವತ್ತು ಅವ್ರು ಹಿಡಿತದ ಐತೋ ಇಲ್ಲೋ, ಸಚಿವರ ಇಲಾಖೆ ಅವ್ರ ಕೈಯಲ್ಲಿ ಐತೋ ಇಲ್ಲೋ ಅನ್ನೋಂಥ ಒಂದು ಸಂಶಯ ಕೂಡ ಇವತ್ತು ವ್ಯಕ್ತ ಇದೆ. ನಾವೆಲ್ಲ ಕೂಡ ಗೃಹಲಕ್ಷ್ಮಿ ಬಗ್ಗೆ ಕೇಳಿದ್ವಿ. ಕೇಳಿ ಆದ್ಮೇಲೆ ಮೂರು ಜಿಲ್ಲೆಗಳ ಮಾಹಿತಿಯನ್ನು ಕೂಡ ನಾನು ಕೊಟ್ಟಿದ್ದೆ. ಯಾವತ್ತು ಒಂಬತ್ತನೇ ತಾರೀಕಿಗೆ ನಮ್ಮ ಗಮನ ಸೆಳೆಯುವ ಸೂಚನೆ ಪ್ರಶ್ನೆ ನಂಬರ್ ಹನ್ನೆರಡು ಬಂದಾಗ ಸಚಿವರು ಉತ್ತರ ಕೊಟ್ಟಿದ್ದು. ಸಚಿವರು ಉತ್ತರ ಕೊಟ್ಟ ಮೇಲೆ ಅವ್ರು ಹೇಳಿದ್ರು, ಆಲ್ರೆಡಿ ತಾವೆಲ್ಲರೂ ಕೂಡ ಕಂಟಿನ್ಯೂಸ್ ಆಗಿ print media as well as electronic ಮೀಡಿಯಾದಲ್ಲಿ ತೋರಿಸಿದ್ರಿ, ನಾವು ಎಲ್ಲ ದುಡ್ಡು ಆಗಸ್ಟ್ವರೆಗೆ ಹಾಕಿವೆ ಅಂತೇಳಿ. ತದನಂತರ ನಾನು ಸ್ಪಷ್ಟವಾಗಿ ಹೇಳಿದೆ, ಫೆಬ್ರವರಿ ಮತ್ತು ಮಾರ್ಚ್ ಎರಡು ತಿಂಗಳ ಹಣವನ್ನು ನೀವು ಇನ್ನೂವರೆಗೆ ಜಮಾ ಮಾಡಿಲ್ಲ ಅಂತಕ್ಕಂಥದ್ದು ಹೇಳಿದ ಮೇಲೂ ಕೂಡ ಸಚಿವರು ಬಹಳ ಸರಳವಾಗಿ ಹೇಳಿದ್ರು, ಆಗಸ್ಟ್ ಅಂದ್ರೆ ಅರ್ಥ ಆಗಲ್ವಾ ನಿಮಗೆ, ಅಂದ್ರೆ ಫೆಬ್ರವರಿ ಮಾರ್ಚ್ ಹಿಡ್ದ ಅಂತ ಹೇಳಿದ್ರು. ಆದರೆ ಮುಂದೆ ನೆಕ್ಸ್ಟ್ ಡೇ ಹತ್ತನೇ ತಾರೀಕಿಗೆ ನಡೆದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಕೂಡ ನಾವು ಇದಕ್ಕೆ ತೊಗೊಂಬಂದ್ವಿ. ಅವಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ಆಯ್ತಪ್ಪ ನಾವು ಹಾಕಿಲ್ಲ ಅಂದ್ರೆ ಹಾಕ್ತೀವಿ, ತಕ್ಷಣ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಮುಂದೆ ಮೂರು ದಿವಸ ಸಚಿವರು ಸದನಕ್ಕೆ ಬರಲಿಲ್ಲ. ಕೊನೆಗೆ ನಾವು ಬಾವಿಯಲ್ಲಿ ಎಳೆದು ಧರಣಿ ಮಾಡಿದ ಆದಮೇಲೆ ಸಚಿವರು ಬಂದು ಇದಕ್ಕೆ ಮತ್ತೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡಿದರು. ಉತ್ತರದಲ್ಲಿ ಸ್ಪಷ್ಟವಾಗಿತ್ತು, ನಾವು ತಪ್ಪು ಮಾಡೇವೆ ಅಂತಕ್ಕಂಥ ಅರಿವು ಅವ್ರಿಗೆ ಬಂದಿದೆ ಮತ್ತು ರಾಜ್ಯದ ಜನರ ಕ್ಷಮೆಯನ್ನು ಕೋರ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಬಟ್ ಇದು ಇಲ್ಲಿಗೆ ಮುಗಿಯಂಗಿಲ್ಲ. ಹಾಗಾದರೆ ನಮಗಿರ್ತಕ್ಕಂಥದ್ದು ಐದು ಸಾವಿರ ಕೋಟಿ ಹಣ ಎಲ್ಲಿ ಹೋಯ್ತು ಅನ್ನುವಂಥದ್ದು ಇವಾಗ ಮುಂದಿರ್ತಕ್ಕಂಥ ಪ್ರಶ್ನೆ. ನೀವು ಕ್ಷಮೆ ಕೇಳಿಬಿಟ್ರಿ, ಕ್ಷಮೆ ಕೇಳಿದ್ಮ್ಯಾಗ ಅಲ್ಲಿಗೆ ಮುಗಿಲಿಲ್ಲ. ಮುಖ್ಯಮಂತ್ರಿಗಳು ಹೇಳಿದರು, ಆಯ್ತಪ್ಪ ಆಗಿಲ್ಲ ಅಂದ್ರೆ ಹಾಕಿಸ್ತೀನಿ ಅಂತ ಹೇಳಿದರು. ಆದರೆ ಇವತ್ತು ಅಧಿವೇಶನ ಮುಗಿದು ಸುಮಾರು ಇಪ್ಪತ್ತು ದಿವಸಗಳ ಕಾಲ ಆಯಿತು. ಎಂಟನೇ ತಾರೀಕಿಂದ ಹತ್ತೊಂಬತ್ತು ಹತ್ತು, ಇವತ್ತು ಇಪ್ಪತ್ತೊಂಬತ್ತು ಬಂದಿದ್ದೇವೆ. ಹತ್ತು ದಿವಸ ಸೆಷನ್ ಮುಗಿದು ಹತ್ತು ದಿವಸ ಅಂದ್ರೆ ನಾನು ಹೇಳಿದ ಇಪ್ಪತ್ತು ದಿವಸ ಯಾಕೆ ಹೇಳಿದೆ ಅಂದ್ರೆ ಹತ್ತನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ರು. ಅಂದ್ರೆ ಅಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ಅಂದ್ರೆ ಇಪ್ಪತ್ತು ದಿವಸ ಸುಮಾರುಗಳ ಕಾಲದಲ್ಲಿ ಇನ್ನೂವರೆಗೂ ಕೂಡ ಆ ದುಡ್ಡು ಬರಲಿಲ್ಲ.
ಮತ್ತು ಕೃಷ್ಣ ಬೈರೇಗೌಡವರು ಸಪ್ಲಿಮೆಂಟರಿ ಬಜೆಟ್ ಅನ್ನು ಕೂಡ ಅವರು ಮಂಡನೆ ಮಾಡಿದರು. ಹೌಸ್ನಲ್ಲಿ ಸೆಕೆಂಡ್ ಸಪ್ಲಿಮೆಂಟರಿ ಬಜೆಟ್ ಅನ್ನು ಮಂಡನೆ ಮಾಡಿದರು. ಅವತ್ತು ಕೂಡ ನಾನು ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಮುಖ್ಯಮಂತ್ರಿಗಳ ಪರವಾಗಿ ಅವರು ಸಪ್ಲಿಮೆಂಟರಿ ಬಜೆಟ್ ಮಂಡನೆ ಮಾಡಿದಾಗ ಅವ್ರಿಗೂ ಕೂಡ ನಾನು ಪ್ರಶ್ನೆಯನ್ನು ಕೇಳಿದ್ದೆ. ನೋಡಿ ಸರ್, ನೀವು ಇನ್ನೂ ಸಪ್ಲಿಮೆಂಟರಿ ಬಜೆಟ್ನಲ್ಲಿ ಮೊನ್ನೆದು ಐದು ಸಾವಿರ ಕೋಟಿ ಹಣ ಇಂಪ್ಲಿಮೆಂಟ್ ಇದರಲ್ಲಿ ಸೇರಿಸ್ಕೊಂತಿರೋ ಬಿಡ್ತಿರೋ ಅಂತಕ್ಕಂಥ ಸಂದರ್ಭ ಇದ್ದರೆ ಅವ್ರು ಆಲ್ರೆಡಿ ಸಪ್ಲಿಮೆಂಟರಿ ಬಜೆಟ್ ರೆಡಿ ಆಗಿತ್ತು. ಇಲ್ಲ ನಾವು ನೋಡ್ತೀವಿ ನೆಕ್ಸ್ಟ್ ಇನ್ನೂ ಒಂದು ಸಪ್ಲಿಮೆಂಟರಿ ಬಜೆಟ್ ಬರುತ್ತಾ, ಆ ಸಂದರ್ಭದಲ್ಲಿ ಯೋಚನೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ. ಅಂದರೆ ಇನ್ನೂವರೆಗೂ ಕೂಡ ಆ್ಯಸ್ ಆನ್ ಡೇಟು ಫೆಬ್ರವರಿ ಮತ್ತು ಮಾರ್ಚಿನ ಐದು ಸಾವಿರ ಕೋಟಿ ರೂಪಾಯಿ ಹಣ ಇನ್ನೂ ಆ ತಾಯಂದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತಾಯಂದ್ರ ಅಕೌಂಟಿಗೆ ಹೋಗಿಲ್ಲ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿದೆ. ಇದಕ್ಕೆ ವಿಶೇಷ ಅಂತಂದರೆ ನಾನು ಒಂಬತ್ತನೇ ತಾರೀಕಿಗೆ ಈ ಪ್ರಶ್ನೆ ಎತ್ತಿದ ಮೇಲೆ ಹತ್ತನೇ ತಾರೀಕಿಂದ ಅವ್ರ ಇಲಾಖೆ ಅಧಿಕಾರಿಗಳಿಗೆ ಓರಲ್ ಇನ್ಸ್ಟ್ರಕ್ಷನ್ ಹೋಗುತ್ತೆ, ಯಾರು ಮಾಹಿತಿ ಕೊಡಬೇಡ್ರಿ ಅಂತಂದೇಳಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡಬಾರ್ದು ಅಂತೇಳಿ. ಮಹೇಶ್ ಬಾಬು ಅಂತಕ್ಕಂಥ ಡೈರೆಕ್ಟರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಡೈರೆಕ್ಟರು, ಅವರಿಗೆ ನಾನು ಒಂಬತ್ತನೇ ತಾರೀಕಿನ ಪ್ರಶ್ನೆ ಕೇಳಾದ್ಮೇಲೆ ತಕ್ಷಣ ಮೇಲ್ ಮಾಡಿದ್ದೆ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಗಳನ್ನು ಒದಗಿಸ್ಬೇಕಂತೇಳಿ. ಬಹಳ ದುರ್ದೈವದ ಸಂಗತಿ ಅಂದ್ರೆ ಈ ಕ್ಷಣದವರೆಗೂ ಅವ್ರು ಇನ್ನೂ ಅಂತ ಆ ಮಾಹಿತಿಯನ್ನು ಲಭ್ಯ ಒದಗಿಸಿಲ್ಲ ನಮಗೆ. ನೀವು ಫೆಬ್ರವರಿ ಮಾರ್ಚ್ ಕೊಟ್ಟಿರೋ ಇಲ್ಲಿಂದ ಮುಖ್ಯಮಂತ್ರಿಗಳು ಸ್ವತಃ ಹೌಸ್ನಲ್ಲಿ ಬಂದು ಕ್ಷಮೆ ಕೇಳಿ ಇಲ್ಲ ಅಂತ ಹೇಳಿದ್ಮೇಲೂ ಇನ್ನೂವರೆಗೂ ಕೂಡ ಅವ್ರು ನಮಗೆ ಒದಗಿಸಿಲ್ಲ ಅನ್ನುವಂಥದ್ದನ್ನು ಕೂಡ ಅಷ್ಟು ಅಷ್ಟೇ ಖೇದಕರವಾಗಿರ್ತಕ್ಕಂಥ ಸಂಗತಿ. ಅಂದ್ರೆ ಏನು
ಸರ್, ಮಹೇಶ್ ಬಾಬು ಏನ ಮಹೇಶ್ ಬಾಬು ಏನಾದ್ರು
ಡೈರೆಕ್ಟರ್ ಅದ ಮಕ್ಕಳ ಅಭಿವೃದ್ಧಿ ಇಲಾಖೆ ಅವ್ರು ಇನ್ನೂ ಮಟನೂ ಅವ್ರನ್ನ ಒದಗಿಸಿಲ್ಲ.
ಮೇಡಮ್ ಮಕ್ಕಳು.
ಇದಕ್ಕಿಂತ ವಿಶೇಷ ಅಂತಂದ್ರೆ ಇದು ಕೊಡ್ಸೋಣ ಜಿಲ್ಲಾ ವೈಸ್ ಜಿಲ್ಲಾ ವೈಸ್ ನೋಡಿ, ನಾನು ಒಂಬತ್ತನೇ ತಾರೀಕು ಆದ್ಮೇಲೆ ಮೊದಲು ಮೂರು ಜಿಲ್ಲೆಗಳ ಮಾಹಿತಿಯನ್ನು ನಾನು ಸಂಗ್ರಹ ಮಾಡಿದ್ದೆ. ಗದಗು, ಹಾವೇರಿ ಮತ್ತು dharwad ಜಿಲ್ಲೆಗಳ ಮಾಹಿತಿ ಸಂಗ್ರಹ ಮಾಡಿದ್ದೆ. ಅವು ಮೂರು ಕ್ಲಿಯರ್ ಸಿಕ್ಕಿತ್ತು ನನಗೆ. ಏನಂತೇಳಿ ಫೆಬ್ರವರಿ ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಹಣವನ್ನು ನಾವು ಹಾಕಿಲ್ಲ, ದುಡ್ಡು ಹಾಕಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ಮೂರು ಜಿಲ್ಲೆಯವರು ಸ್ಪಷ್ಟವಾಗಿ ಕೊಟ್ಟಿದ್ರು. ಒಂಬತ್ತನೇ ತಾರೀಕು ಮುಗಿದಾದ್ಮೇಲೆ ನಾವು ಹತ್ತನೇ ತಾರೀಕಿಂದ ಉಳಿದ ಏಳು ಜಿಲ್ಲೆಗಳಿಗೆ ನಾನು ಮಾಹಿತಿಯನ್ನು ಕೇಳಿದೆ. ಬಿಜಾಪುರ, ಕೊಪ್ಪಳ, ವಿಜಯನಗರ, ಚಿತ್ರದುರ್ಗ, ದಾವಣಗೆರೆ, ಕಾರವಾರ ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಸೇಮ್ ಇದೆ ಇನ್ಫಾರ್ಮೇಶನ್ ಕೊಡ್ರಿ ಅಂತಕ್ಕಂಥ ಮಾಹಿತಿಯನ್ನು ಕೇಳಿದೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಬೆಳಗಾವಿ ಜಿಲ್ಲೆಯದ್ದು ಕೂಡ ಕೇಳಿದ್ದೆ ನಾನು, ಬೆಳಗಾವಿ ಜಿಲ್ಲೆಯದ್ದು ಮಾಹಿತಿ ಕೊಟ್ಟಿರ್ತೇವೆ. ಆದರೆ ಬೆಳಗಾವಿ ಜಿಲ್ಲೆಯ ಡಿ ಡಿ ಅವರು ಅವತ್ತು ಫೋನ್ ಸ್ವಿಚ್ ಆಫ್ ಮಾಡಿದ್ಮೇಲೆ ಸೆಷನ್ ಮುಗಿ ಮಟ್ಟ ಫೋನ್ ಆನ್ ಆಗಲಿಲ್ಲ. ಅವರು ಯಾವ ಕಾರಣಕ್ಕೆ ಆನ್ ಮಾಡಲಿಲ್ಲ ಅಂತ ಗೊತ್ತಿಲ್ಲ, ಫೋನ್ ಆನ್ ಆಗಲಿಲ್ಲ. ನಾವು ಎಲ್ಲ ರೀತಿ ಮೇಲ್ ಕಳಿಸಿದ್ವಿ, ಒನ್ ಟೂ ರಿಮೈಂಡರ್ ಮಾಡಿದ್ರು ಸತ್ಯಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ರೆಸ್ಪಾನ್ಸ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಡಿ ಡಿ ಆಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆ ಡಿ ಡಿ ಕಡೆಯಿಂದ ಏನೂ ಮಾಹಿತಿಯನ್ನು ಕೊಡಲಾರಂಥ ಪರಿಸ್ಥಿತಿ ನಮಗೆ ಬಂದು ಒದಗಿರ್ತಕ್ಕಂಥದ್ದನ್ನು ಇದು ನಮಗೆ ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಇದರಲ್ಲಿ ಏನು ಸಮಸ್ಯೆ ಆಗಿದೆ ಅಂತಕ್ಕಂಥದ್ದು ಆಗುತ್ತೆ. ಇದ್ರ ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಎರಡು ಮೂರನ್ನ ಶಾಂಪಲ್ಗಳನ್ನು ನಿಮ್ಗೆ ಕೊಡೋಕೆ ಇಚ್ಛೆ ಪಡ್ತೇನೆ. ಕಾರವಾರದವ್ರಿಗೆ ಫಸ್ಟ್ ನಾವು ಕೇಳಿದ್ವಿ ಫೆಬ್ರವರಿ, ನಾನು ಎಲ್ಲರಿಗೂ ಕೂಡ ಕೇಳಿದ್ದಷ್ಟೇ ನೇರವಾಗಿತ್ತು, ಫೆಬ್ರವರಿ ಮಾರ್ಚ್ ಹಣವನ್ನ ಹಾಕಿರೋ ಇಲ್ಲ ಅಂತೇಳಿ.